ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್ ಕನ್ನಡ.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಿನಾಂಕ 10 ನವೆಂಬರ್ 2025ರಂದು ಕರ್ನಾಟಕ ರಕ್ಷಣಾ ವೇದಿಕೆ TN ನಾರಾಯಣ ಗೌಡ ನೇತೃತ್ವದ ಸಂಘಟನೆಯ ವತಿಯಿಂದ ಸೋಮವಾರ ಬೆಳಗ್ಗೆ ಇಂದು 10 ಗಂಟೆಗೆ ನಗರಸಭೆ ಮುತ್ತಿಗೆ ಹಾಕಿ ಬೀದಿ ಬದಿ ವ್ಯಾಪಾರಿಗಳ ಅಂಗಡಿಗಳ ತೆರವು ಬಗ್ಗೆ ಮನವಿ ಕೊಡಲಾಯಿತು. ಹೌದು ವೀಕ್ಷಕರೇ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ TN ನಾರಾಯಣ ಗೌಡ ನೇತೃತ್ವದ ವೇದಿಕೆಯ ತಾಲೂಕು ಗೌರವ ಅಧ್ಯಕ್ಷರಾದ ಅಮಾನುಲ್ಲಾ ಕೆ, ಅಧ್ಯಕ್ಷರಾದ ರಾಜೇಶ್, ಪ್ರಧಾನ ಕಾರ್ಯದರ್ಶಿಗಳಾದ ಇಮ್ತಿಯಾಜ್ ಜಲಾಲ್, ಉಪಾಧ್ಯಕ್ಷರಾದ ರುದ್ರೇಗೌಡರು, ಬಳ್ಳಾರಿ ರವಿ, ಸಹ ಕಾರ್ಯದರ್ಶಿಗಳಾದ ರಾಜು ಚೌಕಿಮಠ್, ನಗರ ಘಟಕದ ಅಧ್ಯಕ್ಷರಾದ ಶಶಿನಾಯಕ್, ಬೀದಿ ಬದಿ ವ್ಯಾಪಾರಿ ಅಧ್ಯಕ್ಷರಾದ ಮನ್ಸೂರ್ ಉರ್ಕಡ್ಲಿ, ಬಾಬು ಇರಾನಿ, ನಜೀರ್ ಅಹಮದ್, ಹಿದಾಯತುಲ್ಲಾ, ಹಬೀಬುಲ್ಲಾ ಖಾನ್, ಇಬ್ರಾಹಿಂ ಖಲೀಲ್, ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಪುಷ್ಪಾ, ಶ್ರೀಮತಿ ಶೈಲಾದೇವಿ ಕೋಟೆ, ಶ್ರೀಮತಿ ಪುಷ್ಪಾ ಮತ್ತು ಪದಾಧಿಕಾರಿಗಳು ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ತೊಂದರೆ ಆಗಬಾರ್ದು, ಸಾರ್ವಜನಿಕರು ತೊಂದರೆ ಆಗಬಾರ್ದು. ಯಾಕಂದ್ರೆ ನಮ್ಮ ಹರಿಹರದಲ್ಲಿ KSRTC ನಿಲ್ದಾಣ ಹಾಗೂ ರೈಲ್ವೆ ನಿಲ್ದಾಣ ಇದೇ ಮುಂದೆ ಇರೋದ್ರಿಂದ ಅತಿ ಹೆಚ್ಚಾಗಿ ಪ್ರಯಾಣಿಕರು ಸಂಚಾರ ಮಾಡುವಂತ ಒಂದು ರಸ್ತೆ ಆಗಿದೆ. ಹಾಗಾಗಿ ಅವ್ರಿಗೆ ಏನಾರ ಒಂದು ಬೈಕ್ ನಾವೇನಾರ ಐತಲ್ಲ ಅಲ್ಲಿ ಏನಾರ ನಿಲ್ಲಿಸ್ಬೇಕಂದ್ರೆ ಬಸ್ಸಿನ ಒಂದು ಅಡೆತಡೆ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಅವೆಲ್ಲ ತೊಂದರೆಗಳಿದಾಗ್ತವೆ. ಹಾಗಾಗಿ ಆ ಒಂದು ಜಾಗವನ್ನು ಅವರಿಗೆ ಒಂದು ಒಳ್ಳೆ ಜಾಗವನ್ನ ಒಂದು ನೀಡಿ, ಸುಸಂಸ್ಕೃತ ಜಾಗ ನೀಡಿ ಅವರಿಗೆ ತೆರವುಗೊಳಿಸಿ ಅವರಿಗೆ ಒಂದು ಅವಸ್ಥೆ ಒಂದು ಜಾಗದ ಕಲ್ಪನೆ ಇದು ವ್ಯವಸ್ಥೆ ಮಾಡ್ಕೊಡ್ಬೇಕಂತೇಳಿ ನಾವು ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊತಿದ್ದೀವಿ. ಇದು ನಿಮಗೆ ಹಲವಾರು ರೀತಿಯಾದ ಮನವಿಗಳನ್ನು ಕೊಡ್ಕೊಂಡ್ ಬಂದಿದ್ದೀವಿ. ಇದು ಒಂದು ತಮಗೆ ಒಂದು ಸಮಾಜದ ಬಗ್ಗೆ ಕಳಕಳಿ ಇದೆ, ಸಮಾಜದ ಮೇಲೆ ಒಂದು ವಿದ್ಯಾರ್ಥಿಗಳಿದೆ, ಸಾರ್ವಜನಿಕರಿಗೆ ತಮಗೆ ಒಂದು ಅಪಾರವಾದ ಪ್ರೀತಿ ಇದೆ, ನಂಬಿಕೆ ಇದೆ ಅಂತ ಹೇಳ್ತಾ ರಕ್ಷಣಾ ವೇದಿಕೆ ವತಿಯಿಂದ ತಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ತಾಲೂಕು ಅಧ್ಯಕ್ಷರು ಮತ್ತು ಗೌರವಾಧ್ಯಕ್ಷರ ಒಂದು ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಆದಷ್ಟು ಬೇಗ ಇದನ್ನು ನೀವು ತಮ್ಮ ಗಮನಕ್ಕೆ ತಗೊಂಡು ಕಮಿಷನರ್ಗೆ ನೀಡಿ, ನಗರಸಭೆ ಅಧ್ಯಕ್ಷರಿಗೆ ತಿಳಿಸಿ. ಈಗ ಒಂದು ಅವಧಿ ಮುಗಿದಿರಬೇಕು, ಕಮಿಷನರ್ ಈಗೆಲ್ಲ ಮೂಲ ಆಡಳಿತ ಇರ್ತದೆ. ಹಾಗಾಗಿ ಅದು ಆದಷ್ಟು ಬೇಗ ಅದನ್ನ ನೀವು ತಡೆ ಮಾಡದೆ ಆದಷ್ಟು ಬಗೆಹರಿಸ್ಕೊಡ್ಬೇಕಂತ ತಮಗೆ ನಾವು ಮನವಿಯನ್ನು ಕೊಡ್ತೇವೆ.